ಎಲ್ಲರಿಗೂ ನಮಸ್ಕಾರ. ಈ ಜಗತ್ತಿನಲ್ಲಿ ನಮ್ಮ ಸಿರಿ ಸಂಪತ್ತು, ಜೀವನ ಎಲ್ಲವೂ ಕಾಲನಡಿಯಲ್ಲಿ ಸೀಮಿತವಾಗಿದೆ. ನಮ್ಮ ಈ ದೇಹ, ಮನ, ಬುದ್ಧಿ ಯಾವುದೂ ಪರಿಪೂರ್ಣವಲ್ಲ. ಜೀವನದಲ್ಲಿ ಬದಲಾವಣೆ ಆಗ್ತಾನೇ ಇರುತ್ತದೆ. ಒಮ್ಮೆ ವೃದ್ಧಿಯಾದರೆ ಒಮ್ಮೆ ಕ್ಷಯವಾಗುತ್ತದೆ. ಕಾಲನ ಕೈಗೆ ಸಿಕ್ಕ ಈ ಜೀವ ಯಾವಾಗ ಕಣ್ಮರೆಯಾಗುತ್ತದೆಯೋ ಗೊತ್ತಿಲ್ಲ. ಇಂಥ ಅಪರಿಪೂರ್ಣ ಅಸ್ಥಿರ ಪ್ರಪಂಚವನ್ನೇ ಸುಸ್ಥಿರಗೊಳಿಸಬೇಕೆಂಬ ಆಶೆ ನಮ್ಮದು. ಆಸೆ ಎಂಬ ಬಿಸಿಲ ಕುದುರೆ ಏರಿ ಮರಳುಗಾಡಿನಲ್ಲಿ ಅಲಿಯುವ ಪಯಣ ನಮ್ಮದು. ಗೊತ್ತಿದ್ದೂ ಗೊತ್ತಿದ್ದೂ ಇರುಳು ಕಂಡ ಬಾವಿಗೆ ಹಗಲು ಬೀಳುವುದು ಮನುಷ್ಯನ ಜೀವವಾಗಿದೆ. ವಿದೇಶಿ ಸಂತನ ಮಾತಿನಲ್ಲಿ ಹೇಳುವುದಾದರೆ, ಜೀವನವೆಂದರೆ ಒಂದು ಛಿದ್ರ ಛಿದ್ರ ಪಾತ್ರೆ. ಅದರಲ್ಲಿ ಏನು ಹಾಕಿದರೂ ಅದು ಸೋರಿ ಹೋಗಿ ಖಾಲಿಯಾಗುತ್ತದೆ. ಹಾಗೆಯೇ ಜೀವನ ಸಹ. ಧನ, ಕನಕ, ಸಿರಿ ಸಂಪದ, ರೂಪ, ಯೌವನ ಕಣ್ಣು ಮುಚ್ಚಿ ಬಿಡುವುದರೊಳಗಾಗಿ ಖಾಲಿಯಾಗಿ ಬಿಡುತ್ತದೆ. ಉಂಡ ಊಟ ಕೆಲ ಸಮಯದ ನಂತರ ಜೀರ್ಣವಾಗಿ ರಕ್ತಗತವಾಗುತ್ತದೆ. ಆದರೆ ಆಶೆ ಜೀರ್ಣವಾಗುವುದಿಲ್ಲ, ಹೆಚ್ಚಾಗುತ್ತಲೇ ಹೋಗುತ್ತದೆ. ಆಶೆ ನಿತ್ಯ ನೂತನ ಚಿರತರುಣ ಇದ್ದಂತೆ, ಅದಕ್ಕೆ ಎಂದಿಗೂ ಮುಪ್ಪಿಲ್ಲ. ಆದರೆ ಆಧ್ಯಾತ್ಮಿಕ ಜೀವನ, ಸತ್ಸಂಗ ಇವುಗಳಿಂದ ಆಸೆ ಅಳಿದು ಪರಮ ಸುಖ ಅನುಭವಿಸಲು ಸಾಧ್ಯ. ಇದು ಕಷ್ಟದ ಮಾರ್ಗ. ಭಾವನೆಗಳಿಗೆ ಹತೋಟಿ ಹಾಕಿ ಆಶೆಗಳಿಗೆ ಕಡಿವಾಣ ಹಾಕುವುದೆಂದರೆ ಸುಲಭದ ಮಾತಲ್ಲ. ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾದಂಥ ರಾವಣ ಲಕ್ಷ್ಮಣನ ಬಾಣಕ್ಕೆ ಬಲಿಯಾಗಿ ಮರಣಶಯ್ಯೆಯಲ್ಲಿರುವಾಗ ಲಕ್ಷ್ಮಣನಿಗೆ ಈ ರೀತಿ ಉಪದೇಶ ಮಾಡುತ್ತಾನೆ. ಏನೆಂದರೆ, ಆಶಾವಿಹೀನನಾಗು, ಶುಭ ಕಾರ್ಯಕ್ಕೆ ವಿಳಂಬ ಬೇಡ, ಯಾವತ್ತೂ ಕ್ರೋಧಕ್ಕೆ ವಶನಾಗಬೇಡ, ಯಾವ ಕೆಲಸ ಮಾಡಬೇಕಾದರೂ ಆಲೋಚನೆ ಅವಶ್ಯ ಎಂದು. ಒಬ್ಬ ಶ್ರೇಷ್ಠ ಶಿವಭಕ್ತ, ಭೂಮಂಡಲಕ್ಕೆ ಅಧಿಪತಿಯಾದ ರಾವಣ ಆಸೆಯಿಂದ ಏನೆಲ್ಲ ಕಳೆದುಕೊಂಡ ಗೊತ್ತಾ? ರವೀಂದ್ರನಾಥ್ ಟ್ಯಾಗೋರರು ಒಂದೆಡೆ ಹೇಳ್ತಾರೆ, ಕಣ್ಣು ತೆರೆದು ನೋಡು, ದೇವರು ಕತ್ತಲು ಕೋಣೆಯೊಳಲ್ಲಿಲ್ಲ, ಗುಡಿ ಗುಂಡಾರದಲ್ಲಿಲ್ಲ, ಮಂದಿರ ಮಸೀದಿಯಲ್ಲಿಲ್ಲ, ನಿನ್ನ ಸತ್ಕರ್ಮದಲ್ಲಿ ಇದ್ದಾನೆ ಎಂದು. ಸ್ನೇಹಿತರೆ, ತಡ ಮಾಡೋದು ಬೇಡ. ಆಶೆ ಎಂಬ ಕುದುರೆ ಏರದೆ ಅರಿಷಡ್ವರ್ಗಗಳನ್ನು ಗೆಲ್ಲೋಣ, ಸತ್ಸಂಗದಲ್ಲಿ ಬೆರೆಯೋಣ. ಅಮೌಲ್ಯವಾದ ದೇಹಕ್ಕಾಗಿ ಚಿಂತಿಸದೆ ವಿಶಾಲ ಮನೋಭಾವದಿಂದ ಸತ್ಕರ್ಮದೊಂದಿಗೆ ನಮ್ಮ ಪಯಣ ಸಾಗಿಸೋಣ. ಲೋಕ ಕಲ್ಯಾಣಕ್ಕಾಗಿ ಪಣತೊಟ್ಟ ಸಂತರು ಶರಣರೊಂದಿಗೆ ನಮ್ಮ ಹೆಜ್ಜೆ ಹಾಕೋಣ. ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು.